ಹೆಂಡತಿ ಹೆರಿಗೆಯ ಸಲುವಾಗಿ ತನ್ನ ತವರಿಗೆ ಹೋಗಿದ್ದ ವೇಳೆ ಪತಿಯೊಬ್ಬ ಮನೆಯನ್ನೇ ಮಾರಾಟ ಮಾಡಿರುವ ಘಟನೆ ನಡೆದಿದೆ. ತೆಲಂಗಾಣದ ಕುಕ್ಕತಪಲ್ಲಿಯಲ್ಲಿರುವಂತಹ ಶಾಂತಿನಗರದ ತಮ್ಮ ಮನೆಯಲ್ಲಿ ನಿಖಿತಾ ಹಾಗೂ ಶ್ರವಣ್ ಎಂಬ ದಂಪತಿಗಳು ವಾಸವಾಗಿದ್ರು. ಮನೆಯ ಕಂತನ್ನ ನಿಯಮಿತವಾಗಿ ಪ್ರತಿ ತಿಂಗಳು ನಿಖಿತಾ ಪಾವತಿ ಮಾಡ್ತಾ ಇದ್ಲು. ಆದ್ರೆ ಹೀಗಿರುವಾಗಿಯೂ ಗಂಡನ ಈ ನಿರ್ಧಾರದಿಂದ ಪತ್ನಿ ಶಾಕ್ಗೆ ಒಳಗಾಗಿದ್ದಾಳೆ. ಇನ್ನು ನಾಲ್ಕು ವರ್ಷದ ಹಿಂದಷ್ಟೇ ನಿಖಿತಾ ಹಾಗೂ ಶ್ರವಣ್ ಇಬ್ಬರು ಪ್ರೀತಿಸಿ ಮದುವೆ ಮಾಡಿಕೊಂಡಿದ್ರು. ಆ ವೇಳೆ ವರದಕ್ಷಿಣೆಯಾಗಿ ನಿಖಿತಾ ಪೋಷಕರಿಂದ ನಲವತ್ತೆಂಟು ಲಕ್ಷ ರೂಪಾಯಿಗಳನ್ನ ಶ್ರವಣ್ ಪಡೆದಿದ್ದ. ಈ ದಂಪತಿ ಫ್ಲಾಟ್ ಖರೀದಿಯ ಯೋಜನೆಯಿಂದ ಬ್ಯಾಂಕ್ನಲ್ಲಿಯೂ ಸಹ ಸಾಲವನ್ನ ಮಾಡಿದ್ರು. ಬಳಿಕ ವರದಕ್ಷಿಣೆಯ ಹಾಗೂ ಸಾಲದ ಹಣವನ್ನ ಒಟ್ಟಾಗಿ ಸೇರಿಸಿ ಫ್ಲಾಟ್ ಖರೀದಿಸಿದ್ರು. ಇಬ್ಬರ ನಡುವೆ ಉತ್ತಮ ಹೊಂದಾಣಿಕೆಯಾಗಿ ಜೀವನ ನಡೀತಾ ಇತ್ತು. ಹೆಂಡತಿ ಹೆರಿಗೆ ಹೋಗೋ ತನಕ ಎಲ್ಲವೂ ಒಳ್ಳೆಯದಾಗಿತ್ತು. ದಂಪತಿಗಳು ಸಂತೋಷವಾಗಿದ್ರು. ಆದ್ರೆ ಹೆರಿಗೆಯ ಬಳಿಕ ಮನೆಗೆ ವಾಪಸ್ಸಾಗಿದ್ದ ನಿಖಿತಾಗೆ ಅಚ್ಚರಿ ಕಾದಿತ್ತು. ಆಗ ಒಳಗಿನಿಂದ ಯಾರೋ ಅಪರಿಚಿತರನ್ನ ಕಂಡು ಆತಂಕಗೊಳಗಾಗಿದ್ದಾಳೆ. ಬಳಿಕ ವಿಚಾರಿಸಿದಾಗ ತನ್ನ ಗಮನಕ್ಕೆ ತರದೆಯೇ ಪತಿ ಶ್ರವಣ್ ಫ್ಲಾಟ್ ಮಾರಾಟ ಮಾಡಿರೋದು ಬೆಳಕಿಗೆ ಬಂದಿದೆ. ಅಲ್ಲದೆ ನಿಖಿತಾ ಇದೇ ಫ್ಲಾಟ್ ಖರೀದಿಗಾಗಿ ತನ್ನ ಹೆಸರಿನಲ್ಲಿ ಸಾಲ ಪಡೆದಿದ್ದು, ಆದ್ರೆ ಯಾವುದೇ ದಾಖಲೆಗಳಿಲ್ಲದೆ ತನ್ನ ಸಹಿ ಇಲ್ಲದೆ ಮಾರಾಟ ಮಾಡಿರುವ ಪತಿಯ ಖತರ್ನಾಕ್ ಬುದ್ಧಿಗೆ ದಂಗಾಗಿ ಹೋಗಿದ್ದಾರೆ. ಅಲ್ಲದೆ ಆತ ಎಲ್ಲಿದ್ದಾನೆ, ಏನ್ ಮಾಡ್ತಿದ್ದಾನೆ ಎಂಬ ಯಾವುದೇ ಮಾಹಿತಿ ಕೂಡ ದೊರೆತಿಲ್ಲ. ಹೀಗಾಗಿ ಕುಟುಂಬಸ್ಥರು ತಕ್ಷಣ ಹತ್ತಿರದ ಕುಕ್ಕತ್ಪಲ್ಲಿ ಪೊಲೀಸರಿಗೆ ತುರ್ತು ಕ್ರಮವಾಗಿ ದೂರನ್ನ ಸಲ್ಲಿಸಿದ್ದಾರೆ.